ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ 2 ದಿನಗಳಿಂದ RahulGandhi ಯಾವ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂತ ತಮಗೆ ನಿರಂತರವಾಗಿ ಸುದ್ದಿಯನ್ನು ಬಿತ್ತರಿಸ್ತಾ ಇದ್ದೀವಿ. RahulGandhi ಅಮೆರಿಕೆ ಹೋಗಿದ್ದು ಗೊತ್ತು, ಅಮೆರಿಕೆಯಲ್ಲಿ ಈತ ಸಂವಾದಗಳನ್ನು ನಡೆಸ್ತಾ ಇರೋದು ತಮಗೆ ಗೊತ್ತು, ಆತ ಮಾಡ್ತಾ ಇರುವಂಥ ಉಪದ್ವ್ಯಾಪಗಳು ತಮಗೆ ಗೊತ್ತು, ಆತನ ಅವಿವೇಕದ ಮಾತುಗಳು, ರಾಷ್ಟ್ರದ್ರೋಹದ ಮಾತುಗಳು ತಮಗೆ ಈಗಾಗಲೇ ಗೊತ್ತಾಗಿದ್ದಾವೆ. ಈಗ ಆತ ಯಾರನ್ನ ಭೇಟಿಯಾಗಿದ್ದಾರೆ ಅಂತ ಕೇಳಿದ ಮೇಲೆ ನಿಮಗೆ ಈ ವ್ಯಕ್ತಿ ಎಷ್ಟು ಅಪಾಯಕಾರಿ ಅನ್ನುವುದು ನಿಮಗೆ ಗೊತ್ತಾಗತ್ತೆ ಮತ್ತು ಈತನ ಹಿಡನ್ ಅಜೆಂಡಾ ಏನಿದೆ ಅಂತ ಗೊತ್ತಾಗತ್ತೆ. ಈತ ನಿನ್ನೆ IlhanOmar ಎನ್ನುವಂಥ ಒಬ್ಬ ಅಮೆರಿಕದ ಸೆನೆಟರನ್ನು ಭೇಟಿಯಾಗಿದ್ದಾರೆ. ಇದು ಯಾವ ಮಟ್ಟಿಗೆ ವೈಶ್ವಿಕ ಮಟ್ಟದಲ್ಲಿ ವೈರಲ್ ಆಗಿದೆ ಅಂದರೆ, ಈ ಇಲ್ಹಾನ್ ಉಮರ್ನ ಸ್ವತಃ ಅಮೆರಿಕದ ಪೊಲಿಟಿಕಲ್ ಅಫೇರ್ ಕಮಿಟಿ ನಿಷೇಧವನ್ನು ಹೇರಿದ ಆಕೆಗೆ. ಈಕೆ ಒಬ್ಬ ಕಟ್ಟರ ಜಿಹಾದಿ ವ್ಯಕ್ತಿ, ಬಂದಿರೋದು ಸೊಮಾಲಿಯಾದಿಂದ ಬಂದಿರುವಂಥ ಈಕೆ ಬಂದು ಅಮೆರಿಕದ ಸೆನೆಟ್ ಸದಸ್ಯ ಆಗಿಬಿಡ್ತಾರೆ. ಅದಾದಮೇಲೆ ಮುಸ್ಲಿಂ ಶರಣಾರ್ಥಿ ಆದಂಥ ಈಕೆಯನ್ನು ಅಲ್ಲಿ ಸೆನೆಟರ್ ಅಂತ ಆಕೆಗೆ ವಿದ್ಯುಕ್ತವಾದಂಥ ಸ್ಥಾನಮಾನ ದೊರಕಿದ ಮೇಲೆ ಈಕೆಗೆ ಇನ್ನಿಲ್ಲದ ಹಾಗೆ ಬೆಲೆ ಬರುತ್ತೆ. ಈಕೆ ಮಾಡಿದಂಥ ಉಪದ್ವ್ಯಾಪ ನೋಡಿದ ಮೇಲೆ ಈಕೆಯನ್ನು ಕಿತ್ತು ಹಾಕಲಾಗತ್ತೆ. ಪೊಲಿಟಿಕಲ್ ಅಫೇರ್ ಕಮಿಟಿಯವರು ಈಕೆಯನ್ನು ಕಿತ್ತು ಹಾಕ್ತಾರೆ. ಯಾಕೆಂದರೆ ಈಕೆ ಹೇಳಿಕೆಗಳು ಅಮೇರಿಕೆಯ ಸೆನೆಟ್ನ ಸಿದ್ಧಾಂತಕ್ಕೆ ತದ್ವಿರುದ್ಧವಾದಂಥವಾಗಿರ್ತವೆ. ಈಕೆ ಒಂದ್ಸಲ POKಗೆ ಹೋಗ್ತಾರೆ, ಪಾಕ್ ಆಕ್ಯುಪೈಡ್ ಕಾಶ್ಮೀರ ಹೋಗ್ತಾರೆ. ಹೋದ ಸಂದರ್ಭದಲ್ಲಿ ಹೇಳಿಕೆಯನ್ನು ಕೊಡ್ತಾರೆ. ಏನಂತ ಹೇಳಿಕೆ ಕೊಡ್ತಾರೆ? ಈ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಏನಿದೆ, ಈ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಅನ್ನಬಾರ್ದು, ಇದು ಪಾಕಿಸ್ತಾನವೇ ಇದು. ಎರಡನೇದು, ಭಾರತದಲ್ಲಿರುವಂಥ ಕಾಶ್ಮೀರ ಇದೆಯಲ್ಲ, ಈ ಭಾರತದಲ್ಲಿರುವಂಥ ಕಾಶ್ಮೀರ ಪಾಕಿಸ್ತಾನಕ್ಕೆ ಸೇರಬೇಕಾಗಿದ್ದಿದ್ದು, ಭಾರತದ ಭಾಗ ಅಲ್ಲ ಅದು ಅಂತ ಹೇಳಿಕೆಯನ್ನು ಕೊಡ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗಿರುವಂಥದ್ದು ಇದು. IlhanOmarದು ಸ್ಟೇಟ್ಮೆಂಟ್ ಇದೆಯಲ್ಲ, ಭಾಳ ದೊಡ್ಡ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಯಿತು. ಏಕೆಂದರೆ ಒಬ್ಬ ಅಮೆರಿಕೆಯ ಸೆನೆಟರು ಈ ರೀತಿ ಭಾರತದ ಆಂತರಿಕ ವಿಚಾರದಲ್ಲಿ ಹೇಳಿಕೆಯನ್ನು ಕೊಟ್ಟಾಗ ಕಾಯ್ತಾ ಇರುವಂತಹ ಮಾಧ್ಯಮಗಳು ಇದನ್ನು ದೊಡ್ಡದಾಗಿ ಬಿತ್ತರಿಸ್ತವೆ, ತನ್ಮೂಲಕ ವಾತಾವರಣವನ್ನು ಹದಗೆಡಿಸುವಂಥ ಪ್ರಯತ್ನವನ್ನು ಮಾಡ್ತವೆ. ಈಕೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತಾರೆ. ಮುಂದೆ ಹೋಗಿ ಏನಂತ ಹೇಳೋದು, from river to the sea Palestine will be free ಅಂತ. ರಿವರ್ ಟು the sea ಅಂದ್ರೆ ಅಕ್ಕಪಕ್ಕ ಯಾವ ದೇಶಗಳು ಇರಬಾರ್ದು, ಕೇವಲ ಮುಸ್ಲಿಂ ರಾಷ್ಟ್ರಗಳು ಮಾತ್ರ ಇರಬೇಕು. ವಿಶೇಷವಾಗಿ ಯಹೂದಿಗಳೇ ಇರಬಾರ್ದು, ಅಂದರೆ ಇಸ್ರೇಲ್ ಅನ್ನುವಂಥ ರಾಷ್ಟ್ರವೇ ಇರಬಾರ್ದು, ಪ್ಯಾಲೆಸ್ಟೀನಿಯನ್ನರ ಬಿಟ್ಟರೆ ಇಡೀ ಆ ಭಾಗದಲ್ಲಿ ಯಾರೂ ಇರಬಾರ್ದು ಅಂತ ಈಕೆ ಹೇಳಿಕೆ. ಇಸ್ರೇಲ್ಗೆ ಅಮೆರಿಕ ಸಹಾಯ ಮಾಡ್ತಾ ಇದ್ದದ್ದನ್ನು ಈಕೆ ನಿರಂತರವಾಗಿ ವಿರೋಧಿಸ್ಕೊಂಡು ಬಂದಂಥ ಹೆಣ್ಮಗಳು.
ಇಂಥ ಇಲ್ಹಾನ್ ಉಮರ್ನನ್ನು ನಮ್ಮ ಭಾರತ ದೇಶದ ವಿಪಕ್ಷ ನಾಯಕರು ಅಂತ ಹೇಳ್ಕೊಳ್ತಾ ಇರುವಂಥ RahulGandhi ಭೇಟಿ ಆಗ್ತಾರೆ. ನೋಡಿ ಹೇಗಿದೆ, ಯಾರು ಭಾರತದ ಕಾಶ್ಮೀರವೇ ಭಾರತದ ಭಾಗ ಅಲ್ಲ ಅಂತ ಹೇಳ್ತಾರೋ, ಯಾರು ಭಾರತದ ತಿಳಿನೀರಿನಲ್ಲಿ ಬಗ್ಗಡವನ್ನು ಮಾಡುವಂಥ ಪ್ರಯತ್ನ ಮಾಡ್ತಾರೋ ಅಂಥವರ ಜೊತೆ RahulGandhi ಸಂಬಂಧವನ್ನು ಇಟ್ಕೋತಾರೆ. ಆ ಫೋಟೋಗಳು ವೈರಲ್ ಆಗ್ತವೆ. ಎರಡನೇ ಇನ್ನೊಬ್ಬ ವ್ಯಕ್ತಿಯನ್ನು ಭೇಟಿ ಆಗ್ತಾರೆ. ಆತನ ಹೆಸರು MushfiqulFazal ಅನ್ಸಾರಿ ಅಂತ. ಈ MushfiqulFazal ಅನ್ಸಾರಿ ಇದನ್ನಲ್ಲ, ಈತ ಬಾಂಗ್ಲಾದೇಶದಿಂದ ಪರಾರಿಯಾದಂಥ ಒಬ್ಬ ಪತ್ರಕರ್ತ. ಯಾವಾಗ ಪರಾರಿಯಾದ? ಈತ ಪರಾರಿಯಾಗಿದ್ದು ಶೇಖ್ ಹಸೀನಾ ಅವರ ಸರ್ಕಾರ ಬಂದ ಮೇಲೆ. ಯಾಕೆ ಪರಾರಿಯಾದ? ಏಕೆಂದರೆ ಶೇಖ್ ಹಸೀನಾ ಅವರು ಚುನಾವಣೆಯಲ್ಲಿ ಗೆಲ್ಲಬಾರದು ಅಂತ ಇನ್ನಿಲ್ಲದ ಹಾಗೆ ಈತ ಕುತಂತ್ರಗಳನ್ನು ಮಾಡಿದ್ದ, ರಾಷ್ಟ್ರದ್ರೋಹಿ ಕೆಲಸಗಳನ್ನು ಮಾಡಿದ್ದ. ಯಾರ್ಯಾರು ಅವಾಗ ರಾಷ್ಟ್ರದ್ರೋಹವನ್ನು ಮಾಡಿದ್ರು ಅವ್ರನ್ನೆಲ್ಲ ಒದ್ದು ಒಳಗೆ ಹಾಕಿರುವಂಥ ಕೆಲಸ ಮಾಡಿದ್ದು ಶೇಖ್ ಹಸೀನಾ ಅವರು. ನಿಮಗೆ ಗೊತ್ತು, ಈಗಿರುವಂಥ ಮೊಹಮ್ಮದ್ ಯೂನಸ್ಸನ್ನು ಕೂಡ ಜೈಲಿಗೆ ಹಾಕಿದ್ರು ಅವರು, ರಾಷ್ಟ್ರದ್ರೋಹದ ಮೊಕದ್ದಮೆ ಇವ್ರ ಮೇಲೆಲ್ಲ. ಈತ ಏನು ಮಾಡ್ತಾನೆ, MushfiqulFazal ಅನ್ಸಾರಿ ಬಾಂಗ್ಲಾದೇಶದಿಂದ ಶೇಖ್ ಹಸೀನಾ ಪ್ರಧಾನಿ ಆದ ಕೂಡ ಪರಾರಿಯಾಗಿ ಅಮೆರಿಕದಲ್ಲಿ ಸೆಟ್ಲ್ ಆಗಿಬಿಡ್ತಾನೆ. ಅಮೆರಿಕದಲ್ಲಿ ಸೆಟ್ಲ್ ಆಗಿ ಒಂದು ಸಣ್ಣ ವೆಬ್ಸೈಟು ಏನೋ ಮಾಡಿಕೊಂಡು ಒಬ್ಬ ಪತ್ರಕರ್ತ ಅಂತ ಒಂದು ಕಾರ್ಡ್ ಇಟ್ಕೊತಾನೆ. ಆ ಕಾರ್ಡ್ ಇಟ್ಕೊಂಡು ಎಲ್ಲೆಲ್ಲಿ ಪತ್ರಿಕಾಗೋಷ್ಠಿಗಳು ನಡೀತಾವೋ ಅಲ್ಲಿ ಹೋಗ್ತಾನೆ. ಈಗ ಉದಾಹರಣೆಗೆ ಯುನೈಟೆಡ್ ನೇಷನ್ಸ್ ಪತ್ರಿಕಾಗೋಷ್ಠಿ ಇದೆ, ಅಲ್ಲಿ ಹೋಗಿ ಈತ ಬಾಂಗ್ಲಾದೇಶದ ವ್ಯಕ್ತಿ, ಬಾಂಗ್ಲಾದೇಶದ ಬಗ್ಗೆ ಮಾಡಲ್ಲ, ಭಾರತದ ಕುರಿತು ಮಾತಾಡ್ತಾನೆ. ಭಾರತದಲ್ಲಿ ಮುಸಲ್ಮಾನರಿಗೆ ರಕ್ಷಣೆ ಇಲ್ಲ ಅಂತಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ ಪ್ರಶ್ನೆಯನ್ನು ಕೇಳೋದು. ಕಾಶ್ಮೀರ ಪಾಕಿಸ್ತಾನದ ಭಾಗ, ಅದ್ರ ಕುರಿತು ಮಾತುಕತೆ ನಿಂತು ಹೋಗಿದೆಯಲ್ಲ ಯಾಕೆ ಅಂತ ಪ್ರಶ್ನೆ ಕೇಳೋದು. ಈ ರೀತಿಯಾಗಿ ಭಾರತಕ್ಕೆ ತದ್ವಿರುದ್ಧವಾದಂಥ, ಭಾರತದ ಹಿತಾಸಕ್ತಿಗೆ ತದ್ವಿರುದ್ಧವಾದ ಪ್ರಶ್ನೆಗಳನ್ನು ಈತ ವೈಟ್ ಹೌಸ್ನಲ್ಲಿ ಪತ್ರಿಕಾಗೋಷ್ಠಿ ನಡೆದ್ರು ಕೇಳ್ತಾನೆ, ಯುನೈಟೆಡ್ ನೇಷನ್ಸ್ನಲ್ಲಿ ನಡೆದ್ರು ಕೇಳ್ತಾನೆ, ಎಲ್ಲಿದ್ರೂ ಭಾರತದ ವಿರುದ್ಧ ಈತನ ನಿರಂತರವಾದಂಥ ನರೇಟಿವ್ ನಡೆಯುತ್ತೆ. ಅಮೆರಿಕದಲ್ಲಿ ಇದು ಸುದ್ದಿ ಆಗುವುದರಿಂದ ಭಾರತದಲ್ಲಿಯೂ ಕೂಡ ಮತ್ತು ಇತರ ರಾಷ್ಟ್ರಗಳಲ್ಲಿಯೂ ಕೂಡ ಇದು ಸುದ್ದಿ ಆಗತ್ತೆ. ಈತ ಅರವಿಂದ್ ಕೇಜ್ರಿವಾಲ್ ಬಂಧನ ಆದ ಸಂದರ್ಭದಲ್ಲಿ ಈತನ ಹೇಳಿಕೆ ಬಹಳ ದೊಡ್ಡ ಮಟ್ಟದಲ್ಲಿ ಬಿಂಬಿತವಾಯಿತು. ಅರವಿಂದ್ ಕೇಜ್ರಿವಾಲ್ನ ಬಂಧಿಸಿದ್ದೇ ತಪ್ಪು ಅನ್ನುವ ರೀತಿಯಲ್ಲಿ ಈತ ಬಿಂಬಿಸಿದ್ದ. ಇವತ್ತಿಗೂ ನಮ್ಮ ದೇಶದ ಕೋರ್ಟ್ಗಳು ಅರವಿಂದ್ ಕೇಜ್ರಿವಾಲ್ಗೆ ಜಾಮೀನು ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾವೆ. ಅಂಥ ಗುರುತರವಾದ ಆರೋಪವನ್ನು ಹೊಂದಿರುವಂಥ ಭ್ರಷ್ಟ ರಾಜಕಾರಣಿ, ಭ್ರಷ್ಟ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್, ಆತನ ಪರವಾಗಿ ಈತನ ಬ್ಯಾಟಿಂಗ್. ಈಗ RahulGandhi ಈ MushfiqulFazal ಅನ್ಸಾರಿಯ ಜೊತೆ ಸೆಲ್ಫಿ ತೆಗೆಸ್ಕೋತಾರೆ. ನೋಡಿ ಹೆಂಗಿದೆ ಇವರ ವರಸೆ ಹೇಗಿದೆ ಅಂತಂದರೆ, ಈತ ಮಾತನಾಡಿದ ಮಾತು ಇವತ್ತು ಭಾರತದಲ್ಲಿ ಬಹಳ ದೊಡ್ಡ ಮಟ್ಟದ ವಿವಾದ ಉಂಟಾಗ್ಬಿಟ್ಟಿದೆ ರಾಹುಲ್ ಗಾಂಧಿದು. ಯಾವುದು? ಸಿಖ್ಖರಿಗೆ ಟರ್ಬನ್ ಹಾಕ್ಕೊಳ್ಳಿಕ್ ಬಿಡೋದಿಲ್ಲ, ಸಿಖ್ಖರಿಗೆ ಕರ್ಪಾಣ್ ಹಿಡ್ಲಿಕ್ಕೆ ಬಿಡೋದಿಲ್ಲ, ಸಿಖ್ಖರಿಗೆ ಕಡಗ ಹಾಕ್ಕೊಳ್ಳಿಕ್ ಬಿಡೋದಿಲ್ಲ ಅಂತ ಈತ ಹೇಳಿದ್ನಲ್ಲ, ಈತನ ವಿರುದ್ಧವಾಗಿ ದಿಲ್ಲಿಯಲ್ಲಿ ಬಹಳ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆಯಿತು ನಿನ್ನೆ. ಹಾಗೆ ನೋಡಿದರೆ ಭಾರತದ ಈಗಿರುವ ಸರ್ಕಾರದಲ್ಲಿ ಇಬ್ಬಿಬ್ಬರು ಮಂತ್ರಿಗಳಿದ್ದಾರೆ. ಒಬ್ಬ HardeepsinghPuri, ಇನ್ನೊಬ್ಬರು ಬಿಟ್ಟ ಸೋತರೂ ಕೂಡ ಬಿಟ್ಟನನ್ನ ಮಂತ್ರಿಯನ್ನಾಗಿ ಮಾಡಿದರು NarendraModi ಅವರು. ಇನ್ನು ಈ ಅಲ್ಪಸಂಖ್ಯಾತರ ಆಯೋಗ ಅಂತ ಒಂದಾಗಿದೆ ಅಲ್ಲ ನೋಡಿ, ಅಲ್ಪಸಂಖ್ಯಾತರ ಆಯೋಗ ಅಂದ್ರೆ ಭಾರತ ದೇಶದಲ್ಲಿ ಮುಸಲ್ಮಾನರಿಗೆ ಅಲ್ಪಸಂಖ್ಯಾತರ ಆಯೋಗ ಅಂತಿತ್ತು. ಈಗ NarendraModi ಅವರು ಈ ಬಾರಿ ಸ್ವಲ್ಪ ಜ್ಞಾನೋದಯ ಆದಂಗೆ ಕಾಣುತ್ತೆ. ಈ ಬಾರಿ ಮುಸಲ್ಮಾನರ ಬದಲು ಒಬ್ಬ ಸಿಖ್ಖರನ್ನ ಅಲ್ಲಿ ಕೂಡಿಸಿದ್ದಾರೆ, IqbalsinghLalpura ಅಂತ. ಈತ ರಿಟೈರ್ಡ್ IPS officer, ಬಿಂಡ್ರನ್ವಾಲೆ 1981ರಲ್ಲೇ ಬಂಧಿಸಿದಂಥ ಮನುಷ್ಯ ಈ ಲಾಲ್ಪುರ, ಜಬರ್ದಸ್ತ್ ಮನುಷ್ಯ. ಒಬ್ಬ ಸಿಖ್ಖರನ್ನ ಈಗ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಇವರೆಲ್ಲ ಟರ್ಬನ್ ಹಾಕೋತಾರೆ, ಕರ್ಪಾಣ ಹಾಕೋತಾ ಹಿಡಿತಾರೆ, ಕಡಗ ಹಾಕೋತಾರೆ, ಎಲ್ಲ ಮಾಡ್ತಾರೆ. ಆದರೆ RahulGandhi ಹೇಳ್ತಾರೆ, ನೀವು ಅಮೇರಿಕಾದಲ್ಲಿ ಆರಾಮಾಗಿ ಸಿಖ್ಖರು ಟರ್ಬನ್ ಹಾಕೋಬಹುದು, ಭಾರತ ದೇಶದಲ್ಲಿ ಅದಕ್ಕೆ ಅವಕಾಶ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಸ್ವತಃ NarendraModi ಟರ್ಬನ್ ಹಾಕೊಂಡು ಅಮೃತ್ಸರ್ ಹೋಗಿರುವಂಥ ಫೋಟೋಗಳನ್ನು ನಾನು ನೋಡಿದ್ದೀನಿ. ಅಂದರೆ ಸುಳ್ಳು ಹೇಳುವುದರ ಪರಾಕಾಷ್ಠೆ ಈತನದು ಅಂತ. ಹಾಗೆ ನೋಡಿದರೆ ಸಿಖ್ಖರು ಅತ್ಯಂತ ಅಪಾಯಕಾರಿ ಸ್ಥಿತಿಯಲ್ಲಿದ್ದದ್ದು 1984ರಲ್ಲಿ. ಅವರ ಕೊರಳಿಗೆ ಮಾಲೆಯ ಬದಲು ಟೈರ್ ಹಾಕಿ ಬೆಂಕಿ ಹಚ್ಚಿದಂಥ ಜನ ಇದ್ರು. ಇಡೀ ಸಿಖ್ಖರ ನರಮೇಧ ನಡೆದು ಹೋಯ್ತು ಇಂದಿರಾ ಗಾಂಧಿ ಹತ್ಯೆಯ ಸಂದರ್ಭದಲ್ಲಿ. ಸಿಖ್ಖರು ತಮ್ಮ ಗಡ್ಡ ಮತ್ತು ಕೂದಲಿದೆಯಲ್ಲ ಅದನ್ನು ಕತ್ತರಿಸಿ ನಾವು ಸಿಖ್ಖರಲ್ಲ ಅಂತ ತೋರ್ಪಡಿಸಿಕೊಂಡು ಮಾರುವೇಷದಲ್ಲಿ ಓಡಾಡ್ತಾ ಇದ್ರು. ಯಾವಾಗ? ಕಾಂಗ್ರೆಸ್ ಸರ್ಕಾರದ ಸಂದರ್ಭದಲ್ಲಿ. ಆದರೆ RahulGandhi ಹೇಳ್ತಾರೆ, ಈಗ ಭಾರತ ದೇಶದಲ್ಲಿ ಸಿಖ್ಖರು ಆರಾಮಾಗಿರ್ಲಿಕ್ಕೆ ಬಿಡ್ತಾ ಇಲ್ಲ ಅಂತ, ಅವರಿಗೆ ಸ್ವಾತಂತ್ರ್ಯ ಇಲ್ಲ, ಅವರು ಟರ್ಬನ್ ಹಾಕೊಳ್ಳಿಕ್ಕೆ ಬಿಡೋದಿಲ್ಲ ಅಂತ. ಅಂದರೆ RahulGandhi ಭಾರತವನ್ನು ಹೇಗೆ ತೇಜೋವಧೆ ಮಾಡಬೇಕು ವೈಶ್ವಿಕ ಮಟ್ಟದಲ್ಲಿ ಎಲ್ಲವನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ. ಇವರಿಗೆ ಪುಟು ಕೊಡೋದು ಯಾರು ಹಿಂದ್ಗಡೆಯಿಂದ? ಪನ್ನೂನಂತವ್ರು ಕೊಡ್ತಾರೆ. ನಿನ್ನೆ ಪನ್ನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕರೆಕ್ಟ್ ಹೇಳಿದಾರೆ ಅವರು. RahulGandhi ಹೇಳಿದ್ದು ಸರಿ ಇದೆ, ಪಾಪ ಸಿಖ್ಖರಿಗೆ ಭಾಳ ಅನ್ಯಾಯ ಆಗ್ತಾ ಇದೆ ಭಾರತದಲ್ಲಿ, ಅದಕ್ಕೆ ಖಲಿಸ್ತಾನವನ್ನು ಮಾಡಬೇಕು. PatwantsinghPannun ಹೇಳಬೇಕಾದ ಮಾತನ್ನು RahulGandhi ಹೇಳಿದರೆ, ಪತ್ವಂತ್ ಸಿಂಗ್ ಪನ್ನೂನ ಹೇಗೆ ನಾವು ದೇಶದ್ರೋಹಿ ಅಂತೀವೋ ಹಾಗೆ ರಾಹುಲ್ ಗಾಂಧಿಗೂ ಅನ್ಬೇಕಲ್ವಾ? ಇವರು ಎಲ್ಲರ ನರೇಟಿವ್ ಹೇಗಿದೆ ಅಂದರೆ, ಈ IlhanOmar ಇರ್ಬೋದು, ಈ MushfiqulFazal ಅನ್ಸಾರಿ ಇರ್ಬೋದು, ಇವರೆಲ್ಲ ಏನು ಅನ್ಕೊಂಡಿದ್ದಾರೆ, ಬಾಂಗ್ಲಾದೇಶದಲ್ಲಿ ಯಾವ ರೀತಿ ನಾವು ಸರ್ಕಾರವನ್ನು ಉರುಳಿಸಿದ್ವೋ ಅದೇ ರೀತಿ ಭಾರತದಲ್ಲಿಯೂ ಮಾಡಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿರುವಂಥ ಜನ. ಆದರೆ ಇವ್ರಿಗೊಂದು ಗೊತ್ತಿಲ್ಲ, ಭಾರತ ಎನ್ನುವುದು ಬಾಂಗ್ಲಾದೇಶವೂ ಅಲ್ಲ, ಇರಾಕೂ ಅಲ್ಲ, ಲಿಬಿಯಾನೂ ಅಲ್ಲ, ಭಾರತ ಭಾರತ. ಇದನ್ನು ಅಷ್ಟು ಸುಲಭವಾಗಿ ಅಲ್ಲಾಡಿಸಲಿಕ್ಕೆ ಸಾಧ್ಯ ಇಲ್ಲ. ಇದು RahulGandhi ತಿಳ್ಕೊಂಡ್ರೆ ಒಳ್ಳೆಯದು. ಇಲ್ಲದೆ ಹೋದರೆ ಅವರು ದೇಶ ಬಿಟ್ಟು ಪರಾರಿಯಾಗಬೇಕಾದಂಥ ದಿನಗಳು ಬಂದರೆ ಅಚ್ಚರಿ ಪಡಬೇಕಾಗಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.